Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, BJP ನಾಯಕ CT Ravi ಎಷ್ಟು ಶ್ರೀಮಂತ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ವಿವಿಧ ಬ್ಯಾಂಕ್ಗಳಲ್ಲಿದೆ ಒಂದು ಕಾಲು ಕೋಟಿ ಹಣ. CT Ravi ಕುಟುಂಬ ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ ಹತ್ತತ್ರ ಒಂದು ಕಾಲು ಕೋಟಿ ಹಣ ಹೊಂದಿದೆ. ಇದರಲ್ಲಿ ಐವತ್ತು ಲಕ್ಷ ಮೌಲ್ಯದ ಸೆಕ್ಯೂರಿಟಿ ಡೆಪಾಸಿಟ್ ಕೂಡ ಸೇರಿದೆ. ಷೇರು, ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ. CT Ravi ಕುಟುಂಬ ಷೇರು ಮಾರುಕಟ್ಟೆ ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಹಣ ಹೂಡಿಕೆ ಮಾಡಿದೆ. ಈ ಪೈಕಿ ಅದಾನಿ ಎಂಟರ್ಪ್ರೈಸಸ್ನಲ್ಲಿ ಏಳು ಲಕ್ಷ, ವೇಡಾಲ್ ಮತ್ತು ಫೋರ್ಟಿಸ್ನಲ್ಲಿ ತಲಾ ಎರಡು ಲಕ್ಷದ ಷೇರುಗಳನ್ನ ಹೊಂದಿದ್ದಾರೆ. ಒಂದು ಕೆಜಿ ಚಿನ್ನ, ಎಂಟು ಕೆಜಿ ಬೆಳ್ಳಿ, ಒಂದಷ್ಟು ವಜ್ರ. CT Ravi ಕುಟುಂಬದ ಬಳಿ ಒಂದು ಕೆಜಿ ಮುನ್ನೂರ ನಲವತ್ತು ಗ್ರಾಂನಷ್ಟು ಚಿನ್ನವಿದೆ. ಇದರ ಮೌಲ್ಯ ಎಂಬತ್ತೇಳು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ ಎಂಟು ಕೆಜಿ ನೂರು ಗ್ರಾಂನಷ್ಟು ಬೆಳ್ಳಿ ಇದೆ. ಇದರ ಮೌಲ್ಯ ಏಳು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಅಲ್ಲದೆ ಒಂದೂವರೆ ಲಕ್ಷ ಮೌಲ್ಯದ ವಜ್ರಾಭರಣಗಳಿವೆ. ಕೊಟ್ಟಿದ್ದಾರೆ ಒಂದೂವರೆ ಕೋಟಿ ಸಾಲ ಅಥವಾ ಅಡ್ವಾನ್ಸ್. CT Ravi ಕುಟುಂಬ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಒಂದೂವರೆ ಕೋಟಿ ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದೆ. ಇದರಲ್ಲಿ ಸನ್ ಬ್ರಿಕ್ಸ್ ಇಂಡಸ್ಟ್ರಿಗೆ ಕೊಟ್ಟಿರೋ ಹದಿನಾರು ಲಕ್ಷ, ಜ್ಞಾನಗಂಗಾ ಟ್ರಸ್ಟ್ಗೆ ಕೊಟ್ಟಿರೋ ಹತ್ತು ಲಕ್ಷಗಳು ಸೇರಿವೆ. ಚಿಕ್ಕಮಗಳೂರಿನಲ್ಲಿ ಕೋಟಿ ಬೆಲೆಯ ಮನೆ. CT Ravi ಚಿಕ್ಕಮಗಳೂರಿನಲ್ಲಿ ಒಂದು ಸ್ವಂತ ಮನೆ ಹೊಂದಿದ್ದಾರೆ. ಇದರ ಬೆಲೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ರೂಪಾಯಿ. ಮನೆಯಲ್ಲಿ ಎಂಟೂವರೆ ಲಕ್ಷ ಮೌಲ್ಯದ ವಿವಿಧ ಉಪಕರಣಗಳಿವೆ. ಸ್ಕಾರ್ಪಿಯೋ car, ಪಿಸ್ತೂಲ್ ಮಾಲೀಕ. CT Ravi ಬಳಿ ಎರಡು ಸಾವಿರದ ಐದನೇ ಮಾಡೆಲ್ನ ಸ್ಕಾರ್ಪಿಯೋ ಕಾರಿದೆ. ಇದರ ಮೌಲ್ಯ ಒಂಬತ್ತೂವರೆ ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ ಇವರ ಬಳಿ ಒಂದು ಪಿಸ್ತೂಲ್ ಇದೆ. ಇದರ ಬೆಲೆ ಅರವತ್ತೈದು ಸಾವಿರ. ಚಿಕ್ಕಮಗಳೂರಿನಲ್ಲಿ ಒಂಬತ್ತು ಎಕರೆ ಕೃಷಿ ಜಮೀನು. CT Ravi ಕುಟುಂಬ ಚಿಕ್ಕಮಗಳೂರಿನಲ್ಲಿ ಹತ್ತತ್ರ ಒಂಬತ್ತು ಎಕರೆ ಕೃಷಿ ಜಮೀನು ಹೊಂದಿದೆ. ಇದರ ಮಾರುಕಟ್ಟೆ ಮೌಲ್ಯ ಮೂರು ಪಾಯಿಂಟ್ ಏಳು ಒಂಬತ್ತು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಹತ್ತು ಕೃಷಿಯೇತರ ಸೈಟು, ಮೂವತ್ತೇಳು ಕೋಟಿ ದುಡ್ಡು. CT Ravi ಕುಟುಂಬ Chikmagalur ಮತ್ತು ಬೆಂಗಳೂರಿನಲ್ಲಿ ಒಟ್ಟು ಹತ್ತು ಕೃಷಿಯೇತರ ಸೈಟುಗಳನ್ನ ಹೊಂದಿದೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ ಮೂವತ್ತೇಳು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಇವರ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಕೃಷಿಯೇತರ ಸೈಟಿಂದೆ. ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? CT Ravi ತಮ್ಮ ಕುಟುಂಬದ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ ನಲವತ್ತಾರು ಕೋಟಿ ಆಗುತ್ತೆ ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕರ MLC ಚುನಾವಣೆ ವೇಳೆ ಘೋಷಿಸಿಕೊಂಡಿದ್ದಾರೆ. ಈಗ ಇಷ್ಟೊಂದು ಆಸ್ತಿ ಹೊಂದಿರೋ CT Ravi ಕುಟುಂಬದ ಬಳಿ ಎರಡು ಸಾವಿರದ ನಾಲ್ಕರಲ್ಲಿ ಇದ್ದಿದ್ದು ಬರೀ ನಲವತ್ತೇಳು ಲಕ್ಷ ಆಸ್ತಿ. ಎರಡು ಸಾವಿರದ ಎಂಟರಲ್ಲಿ ಅದು ಏಳು ಪಾಯಿಂಟ್ ಎಂಟು ಐದು ಕೋಟಿಗೆ ಜಂಪ್ ಆಯ್ತು. ಎರಡು ಸಾವಿರದ ಹದಿಮೂರರಲ್ಲಿ ಮೂರು ಪಾಯಿಂಟ್ ಐದು ಒಂಬತ್ತು ಕೋಟಿಗೆ ಇಳಿಕೆ ಕಾಣ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಐದು ಕೋಟಿಗೆ ಹೋಯ್ತು. ಈಗ ಬರೋಬ್ಬರಿ ನಲವತ್ತಾರು ಕೋಟಿಯಾಗಿದೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. ನಲವತ್ತಾರು ಕೋಟಿ ಆಸ್ತಿ ಹೊಂದಿರೋ CT Ravi ಕುಟುಂಬ ಸುಮಾರು ಮೂರು ಮುಕ್ಕಾಲು ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. ಇದರಲ್ಲಿ ಹದಿನಾಲ್ಕು ಲಕ್ಷದ ಹೋಮ್ ಲೋನ್ ಕೂಡ ಸೇರಿದೆ. ಒಂದು ದಿನದ ಆದಾಯ ಎಷ್ಟು, ತಿಂಗಳಿಗೆಷ್ಟು? ಸಿಟಿ ರವಿಯ ವಾರ್ಷಿಕ ಆದಾಯ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರ ರೂಪಾಯಿ. ಅಂದ್ರೆ ತಿಂಗಳಿಗೆ ಸರಾಸರಿ ನಲವತ್ತೈದು ಸಾವಿರದ ಏಳ್ನೂರ ಐವತ್ತು, ದಿನಕ್ಕೆ ಒಂದೂವರೆ ಸಾವಿರ ಆಗುತ್ತೆ. ಇವರ ಪತ್ನಿ ಪಲ್ಲವಿಯ ವಾರ್ಷಿಕ ಆದಾಯ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ. ಅಂದ್ರೆ ತಿಂಗಳಿಗೆ ಸರಾಸರಿ ಮೂವತ್ತು ಸಾವಿರದ ಒಂಬೈನೂರು, ದಿನಕ್ಕೆ ಸಾವಿರದ ಮೂವತ್ತು ಆಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು BJP ನಾಯಕ CT Ravi ಎಷ್ಟು ಶ್ರೀಮಂತ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.